ಹಾಯ್, ಹೆಲೋ, ನಮಸ್ತೆ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಸೆ ಧಾರಾವಾಹಿ ನಾಳಿನ ಸಂಚಿಕೆ ಏನಾಗ್ಬೋದು ಅಂತೇಳಿ ಬನ್ನಿ ನೋಡೋಣ. ಇಲ್ಲಿ ಸೂರ್ಯ ಹೇಳ್ತಾನೆ ಮೀನಾ ಹತ್ರ, ಏನು ಮಾಡಿದ್ಯಾ ಅಡಿಗೆ ಅಂತೇಳಿ. ಅದಕ್ಕೆ ಮೀನಾ ಹೇಳ್ತಾಳೆ, ರೋಹಿಣಿ ಮತ್ತು ಮನೋಜ್ ಇಬ್ಬರು ಡಯಟ್ ಅಂತೆ, ಅದಕ್ಕೆ ನಾನು ಚಪಾತಿ ಮಾಡಿಕೊಟ್ಟೆ ಅಂತೇಳಿ ಹೇಳ್ತಾಳೆ. ಸೂರ್ಯ ಕೇಳ್ತಾನೆ ಮೀನನ ಹತ್ರ, ನಿನ್ಗಂತ ನೀನು ಏನು ಮಾಡಿಕೊಂಡೆ ಅಂತೇಳಿ. ಅದಕ್ಕೆ ಮೀನಾ ಹೇಳ್ತಾಳೆ, ಅವರೆಲ್ಲ ತಿಂದು ಬಿಟ್ಟಿದ್ದು ಮಿಕ್ಕಿದ್ದು. ಆಗ ಸೂರ್ಯ ಹೇಳ್ತಾನೆ, ಅಲ್ಲ ನಿನಗೆ ಅಂತೇಳಿ. ಆಗ ಮೀನಾ ಸೂರ್ಯನ ಬಾಯಿ ಮುಚ್ಚಿಸ್ತಾಳೆ. ಆಮೇಲೆ ಹೇಳ್ತಾಳೆ, ಅವರು ತಿಂದು ಬಿಟ್ಟಿದ್ದು ಮಿಕ್ಕಿದ್ದು ಬೆಳಿಗ್ಗೆ ನನಗೆ ತಿನ್ನಿಸ್ತಾರೆ ಅಂತೇಳಿ ಹೇಳ್ತಾಳೆ. ಇಲ್ಲಿ ರವಿ ಮತ್ತು ಶ್ರುತಿ ಮನೋಜ ಮಾಡ್ತಿದ್ದ ಕೆಲಸದಲ್ಲಿಗೆ ಹೋಗ್ತಾರೆ. ಇಲ್ಲಿ ರವಿ ಕೇಳ್ತಾನೆ ಅಲ್ಲಿದ್ದವನ ಹತ್ರ, ನಮ್ಮ ಅಣ್ಣ ಇಲ್ಲಿ ಕೆಲಸ ಮಾಡ್ತಿದ್ದಾನೆ ಮನೋಜ ಅಂತ, ಸೇಲ್ಸ್ ಮ್ಯಾನೇಜರ್ ಅಂತೇಳಿ ಹೇಳ್ತಾನೆ. ಆವಾಗ ಅಲ್ಲಿದ್ದವನು ಇಲ್ಲಿ ಯಾರು ಇಲ್ಲ ಸರ್ ಅಂತೇಳಿ ಹೇಳ್ತಾನೆ. ಆವಾಗ ಶ್ರುತಿ ಹೇಳ್ತಾಳೆ, ನಿಮ್ಮ ಅಣ್ಣನಿಗೆ ಒಂದು ಫೋನ್ ಮಾಡಿ ಕೇಳು ಅಂತೇಳಿ ಹೇಳ್ತಾಳೆ. ಆವಾಗ ರವಿ ಮನೋಜನಿಗೆ ಫೋನ್ ಮಾಡ್ತಾನೆ. ಆವಾಗ ಇದು ಮನೋಜ ರಿಸೀವ್ ಮಾಡ್ತಾನೆ. ರವಿ ಹತ್ರ ಕೇಳ್ತಾನೆ, ಏನೋ ರವಿ ಅಂತೇಳಿ. ಆವಾಗ ರವಿ ಹೇಳ್ತಾನೆ, ಎಲ್ಲಿದ್ದೀಯೋ ನೀನು ಅಂತೇಳಿ. ಆವಾಗ ಮನೋಜ ಹೇಳ್ತಾನೆ, ನಾನು ಶೋರೂಮಲ್ಲಿದ್ದೇನೋ ಅಂತೇಳಿ. ಆಗ ರವಿ ಹೇಳ್ತಾನೆ, ನಾನು ಕೂಡ ಅಲ್ಲೇ ಇದ್ದೇನೋ ಅಂತೇಳಿ ಹೇಳ್ತಾನೆ. ಆಗ ರವಿ ಹೇಳುವಾಗ ಮನೋಜನಿಗೆ ತುಂಬಾ ಶಾಕ್ ಆಗ್ತದೆ, ಬೆಚ್ಚಿ ಬೀಳ್ತಾನೆ. ಇವತ್ತಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಯಿತು. ಇನ್ನು ನಾಳೆ ಹೊಸ ಸಂಚಿಕೆಗಳೊಂದಿಗೆ ಬರ್ತೇನೆ. ಧನ್ಯವಾದಗಳು.